ನಮಸ್ಕಾರ ಸ್ನೇಹಿತರೆ. ಇವತ್ತು ಎಲ್ಲಿ ಇದು? ಮಳವಳ್ಳಿ.
ಮಳವಳ್ಳಿ ಪಕ್ಕ ನೆಣ್ಣೂರು.
ನೆಣ್ಣೂರು, ಮಳವಳ್ಳಿ ಪಕ್ಕ ನೆಣ್ಣೂರು. ನಿನ್ನ ಫುಲ್ ನೇಮ್ ಏನು?
ಗಿರೀಶ್ ಅಂತ.
ಗಿರೀಶು.
ಗಿರೀಶ್.
ಪ್ರದೀಪ್ ಸರ್.
ಪ್ರದೀಪ್. ಇವರು ಟೀಚರ್. ಟೀಚರ್ ಅಂದರೆ ಸ್ವಲ್ಪ ಕ್ಲೀನಾಗಿ ಶೇವಿಂಗ್ ಹಿಂಗೆ ಮಾಡ್ಕೊಂಡು ಹೆಂಗಿರ್ಬೇಕು ಟೀಚರ್ ಅಂದರೆ, ಅಲ್ವಾ?
ಇರಲಿ ಬನ್ನಿ ಸರ್, ಇವೇ ಟ್ರೆಂಡ್ ಈಗ.
ಎಲ್ಲ ದಾಡಿ ಗೀಡಿ ಬಿಟ್ಕೊಂಡಿದ್ರೆ ಚೆನ್ನಾಗಿರಲ್ಲ. ಇವ್ರು ಟೀಚರು. ಸೊ ಅಂದರೆ ಪ್ರೈವೇಟ್ ಏಡೆಡ್ ಸ್ಕೂಲ್ ಇರಬೇಕಲ್ಲ? Private school?
Government sir.
Government ಅಲ್ಲ?
ಗೌರ್ಮೆಂಟು.
ಹ್ಞೂ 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 ಗೌರ್ಮೆಂಟ್ ಸ್ಕೂಲಲ್ಲಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀವಿ.
ಸೊ ಸಂಬಳ ಎಲ್ಲ ಗೌರ್ಮೆಂಟಿಂದ ಬರುತ್ತಾ?
ಹೌದು ಸರ್.
Very good. ನೀನೇನು ಮಾಡ್ತಾ ಇದ್ದೀಯ?
ನಮ್ಮದು ಕೋಳಿ ಅಂಗಡಿ ಕೆಲಸ ಸರ್.
ಕೋಳಿ ಅಂಗಡಿ ಕೆಲಸ, ಚಿಕನ್ ಅಂಗಡಿ.
ಹಾಂ, ಚಿಕನ್ ಅಂಗಡಿ.
ಹ್ಞೂ, ಚಿಕನ್ ಅಂಗಡಿ ಇಟ್ಕೊಂಡವನೆ.
ಅಲ್ಲಿ ಕೆಲ್ಸಕ್ಕೆ ಹೋಗೋದು ಸರ್, ಚಿಕನ್ ಅಂಗಡಿ ಇಲ್ಲ.
ಓ, ಕೆಲಸಕ್ಕೆ ಹೋಗ್ಯಾ?
ಹಾಂ ಹಾಂ ಹಾಂ.
ನೀನೇ ಚಿಕನ್ ಅಂಗಡಿ ಇರ್ಬೇಕು ನೆಕ್ಸ್ಟು.
ಆಯ್ತು ಸರ್, ನಿಮ್ಮ ಆಶೀರ್ವಾದ ಮಾಡೋಣ.
ಚಿಕನ್ ಅಂಗಡಿ ನೀನು ಮಾಡಬೇಕು.
ಹಾಂ.
ಈಗ ನಾವು ಬಂದಾದ ಮೇಲೆ ಏನಾದರೂ ಚೇಂಜ್ ಆಗಬೇಕಲ್ಲ.
ಚೇಂಜ್ ಕಾಣಲೇಬೇಕು.
ಇಲ್ಲಾಂದ್ರೆ ಸುಮ್ಮನೆ ವಾಸೂರಲ್ಲಿಂದ ಬಂದೇನು ಪ್ರಯೋಜನ ಅಲ್ವಾ?
ಹೌದೌದು.
ಸೊ ಅದಕ್ಕೆ ಈಗ ಮನೆ ಮಾಡಿ ಇಬ್ಬರಿಗೂ ಮನೆ ಮಾರ್ಕ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ.
ಸೊ ಇವ್ರು ಕರೆಸಿದ್ರು. ಸೊ ಇವ್ರ ಪಕ್ಕ ಇವರು ಕಟ್ತಾಯಿದ್ದಾರೆ ಅಂದರು. ಪಾಪ ಇವ್ರಿಗೂ ಹಂಗೆ ಮಾಡಿಕೊಟ್ಟಿದ್ದೀನಿ. ಹುಡುಗರು ಚೆನ್ನಾಗಿರಬೇಕು. ಬೇಗ ನಿನಗೆ ಪರ್ಮನೆಂಟಾಗಿ ಗೌರ್ಮೆಂಟಲ್ಲಿ ಸೇರ್ಕೊಳ್ಳೋ ಥರ ಆಗಲಿ.
ಹ್ಞೂ ಸರ್.
ಆ ಥರ ಮನೆ ಮಾಡಿ, ಆ ಥರ ಮನೆ ಮಾಡೋಣ, ಓಕೆನಾ?
ನಿಮ್ಮ ಆಶೀರ್ವಾದ ಇರಲಿ ಸರ್, ಖಂಡಿತ. ಹ್ಞೂ.
ಇದು ಚೆನ್ನಾಗಿದೆ, ಅಲ್ಲಿ ತೋರಿಸು. ಇಲ್ಲೇ ಮನೆ. ಇದು ತುಂಬ ಹಳೆ ಮನೆಗಳು ಎರಡು ನೋಡಿ. ಅದು 100 ವರ್ಷ 150 ವರ್ಷದ ಮನೆಗಳೆಲ್ಲ ಹೆಂಚು. ಆ ಹಳೇ ಏನು ಪೈಪ್ ಹೆಂಚು ಅಂತಾರಲ್ಲ ಅದನ್ನ. ಏನಂತಾರೆ ಇದನ್ನು? ಹಳೆ ಕೈ ಹೆಂಚು.
ಕೈ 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 ಹಂಚು, ಕೈ ಹಂಚು ಮನೆ.
ಕೈ ಹೆಂಚು ಮನೆಗಳು ತುಂಬ ಚೆನ್ನಾಗಿದ್ದಾವೆ. ಬರೀ ಮಣ್ಣು ಗೋಡೆ, 200-300 ವರ್ಷಗಳಾಗಿದ್ದಾವೆ, ಅಷ್ಟೇ ಚೆನ್ನಾಗಿದ್ದಾವೆ. ಸೊ ಅದ್ರ ಪಕ್ಕ ಈಗ ಹಳೆ ಮನೆ ಕೆಡವಿಬಿಟ್ಟು ನನಗೆ ಹಳೆ ಮನೆ ತೋರಿಸ್ದ ನೋಡಪ್ಪ, ಅದು ಕೆಡವಿಬಿಡು ಒಂದು ಹೊಸದು ಮಾಡ್ತೀನಿ ಅಂದೆ. ಸೊ ಅದನ್ನೆಲ್ಲ ಮಾಡಿದ್ದಾನೆ. ಸೊ ಮಾಡಿ ಈಗ ಮಾರ್ಕಿಂಗ್ ಕೊಟ್ಟಿದ್ದೀನಿ ಕ್ಲೀನಾಗೆಲ್ಲ. 25ಕ್ಕೆ 25 ಒಂದು ಸಿಂಗಲ್ ಬೆಡ್ರೂಮ್ ಮನೆ ಹೌಸು, ಮೇಲ್ಗಡೆ ಒಂದು ಬೆಡ್ರೂಮ್.
ಬೆಡ್ರೂಮ್.
ಸೊ ಮಾಡಿದ್ದೀನಿ. ಸೊ ಎಲ್ಲ ರೆಡಿ ಆದಮೇಲೆ ಇನ್ನೊಂದ್ಸಲ ನಿಮಗೆ ಇನ್ನೊಂದ್ಸಲ ವಿಡಿಯೋ ಮಾಡ್ತೀನಿ. ಹೇಳಪ್ಪ, ಏನು ನಮ್ಮನ್ನು ಕರೆಸಿ ಏನು ಸಮಾಚಾರ, ಹೆಂಗೆ ವಾಸ್ತು ಹೆಂಗೆ ನೋಡಿದೆ, ವಿಡಿಯೋ ನೋಡ್ದೆ ಯೂಟ್ಯೂಬಲ್ಲಿ?
ಹಾಂ ಅಪ್ಪಾಜಿ, ನಿಮ್ಮ ಫಾಲೋವರ್ ಅಪ್ಪಾಜಿ ನಾನು.
ಹ್ಞೂ, ಆವಾಗಿಂದ ಯಾವುದು ಕಲಾ ಮಾಧ್ಯಮದಿಂದ?
ಹಾಂ. ಕಲಾ ಮಾಧ್ಯಮದ ನಿಮ್ಮ ಗುರುಗಳು ಇವರಲ್ಲ ಅಪ್ಪಾಜಿ, ಯಾರು?
ಗಂಗಾಧರ.
ಹಾಂ, ಗಂಗಾಧರ ಅಪ್ಪಾಜಿಯವರು.
ಹಾಂ ಹ್ಞೂ
ಅವ್ರ ವೀಡಿಯೋಸ್ ಎಲ್ಲ ನೋಡಿ, ನಿಮ್ಮನ್ನ ವೀಡಿಯೋಸ್ ಎಲ್ಲ ನೋಡಿ, ನಿಮ್ಮ ಕರೆಸ್ಲೇಬೇಕು, ನಾನು ನಿಮ್ಮಿಂದ ಮಾರ್ಗದರ್ಶನ ಆಗಲೇಬೇಕು ಅಂತ ಹೇಳಿ ಇದು ಮಾಡಿದ್ದೆ ಅಪ್ಪಾಜಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸಜೆಷನಲ್ಲೇ ಮನೆ ಕಟ್ಟವ ಅಂತ.
ಹಾಗೆ ಅದೇ ನಾನು ಇವತ್ತು ಹಾಸನಲ್ಲಿ ಇರಬೇಕಾಗಿತ್ತು.
ಹಾಂ.
ಹಾಸನಕ್ಕೆ ಹೋಗಿ ನಾಳೆ ನಾಡ್ದು ಬರೋಣ ಅಂದ್ಕೊಂಡಿದ್ದೆ.
ಹಾಂ.
ಹಾಸನದು ಇಲ್ಲಿಂದ ಹೋಗೋಣ ಹಾಸನಿಗೆ ಅಂತ ಹೇಳ್ಬಿಟ್ಟು ಹಿಂಗೆ ಬಂದ್ಬಿಟ್ಟೆ.
ಹಾಂ, ಸರಿ ಅಪ್ಪಾಜಿ.
ರಿವರ್ಸ್ ಮಾಡ್ಕೊಂಡು ನೋಡಿ ಹಂಗೆ ಸಂಕಲ್ಪ ಮಾಡ್ಕೊಂಡಿದ್ದೀಯ.
ಏನೋ ನಮಗೋಸ್ಕರ ಬಂದಿದ್ದೀರ. ಹಾಂ.
ಹ್ಞೂ ಹ್ಞೂ, ನಿಮ್ಗೆ ಒಳ್ಳೇದಾಗಬೇಕು.
ದೇವರ ಆಜ್ಞೆ. ಏನಾರು ಬರಬೇಕಿತ್ತು ನೀವು ಎಲ್ಲ.
ನಿಮ್ಗೆ ಒಳ್ಳೇದಾಗಲಿ.
ಹಾಂ, ಸರಿ ಅಪ್ಪಾಜಿ.
ನೀನು ನೆಕ್ಸ್ಟ್ ಚಿಕನ್ ಅಂಗಡಿ ಒಂದು ಹೈವೇಯಲ್ಲಿ ಮಾಡಿ, ವಾಸ್ತುಗೆ ಮಾಡಿ ಒಳ್ಳೆ ಚಿಕನ್ ಅಂಗಡಿ ಮಾಡೋಣ.
ಮಾಡೋಣ ಅಪ್ಪಾಜಿ.
ಮನೆ ಮಾಡಿದ ತಕ್ಷಣ ಮಾಡ್ತೀನಿ ನೀನು.
ಸರಿ ಅಪ್ಪಾಜಿ, ಒಳ್ಳೆಯದು.
ಫಸ್ಟ್ ಕಾಂಪೌಂಡ್ ಹಾಕ್ಬಿಡು.
ಆಯ್ತು ಅಪ್ಪಾಜಿ, ಹಾಕ್ತೀನಿ.
ಹಾಕ್ಬಿಟ್ಟು ನಾನು ಹೇಳಿದ್ದೆಲ್ಲ ಮಾಡು. ಬೆಳ್ಳಿ ಸಾಸಿವೆ ಕಲ್ಲುಪ್ಪು ಅವೆಲ್ಲ ಹಾಕಿ.
ಕೆಲಸ. ಹಾಂ.
ಯಾಕೆಂದರೆ ಇದು ಹಳೆ ಮನೆ.
ಹಾಂ.
ಹಳೆ ಮನೆ ತೆಗಿಬೇಕಾದ್ರೆ, ಯಾಕೆಂದರೆ ಅಲ್ಲೆಲ್ಲ ದೊಡ್ಡವರು ಬಾಳಿ ಬದುಕಿರ್ತಾರಲ್ಲ, ಆ ಮನೆ ತೆಗಿಬೇಕಾದ್ರೆ ಸ್ವಲ್ಪ ಪೂಜೆ ಗೀಜೆ ಮಾಡಿ ನಾಲ್ಕು ಜನಕ್ಕೆ ಅನ್ನ ಊಟ ಕೊಟ್ಟು ತೆಗಿಬೇಕು.
ಹೌದು ಅಪ್ಪಾಜಿ. ಹಾಂ. ಆಯ್ತು ಅಪ್ಪಾಜಿ.
ಅರ್ಥ ಆಯ್ತಾ ನಿನಗೆ? ಅರ್ಥ ಆಯ್ತಾ?
ಗೊತ್ತಾಯ್ತು ಸರ್.
ಹಳೆ ಮನೆ ಬಾಳೆ ಬದುಕಿರ್ತಾರೆ ನೋಡಿ. ಈಗ ಮರ ಯಾರು ಹಾಕಿರೋದು? ಅರಳಿ ಮರ ನೋಡಿ.
ತುಂಬ ವರ್ಷದ್ದು ಸರ್.
ಹಾಂ ಹಾಂ, ಮತ್ತೆ ಎಷ್ಟು ಶಕ್ತಿ ಇರುತ್ತೆ, ನೀನು ತಗೊಂಬಂದು ಟಕ್ ಅಂತ ಕಟ್ ಮಾಡಿಬಿಟ್ರೆ ಆಗಲ್ಲ ಅದು.
ಅಪ್ಪಾಜಿ, 100 ವರ್ಷ ಆಗೈತೆ ಅಪ್ಪಾಜಿ.
ಹೌದು ಸರ್.
ಅದು ಹಿರಿಯರ ಶ್ರಮ ಇರುತ್ತೆ ಅದಕ್ಕೆ.
ಶ್ರಮ ಇರುತ್ತದೆ ತುಂಬ. ತುಂಬ ವರ್ಷದಿಂದ ಅದೊಂದು ಸಾವಿರಾರು ಜನಕ್ಕೆ ನೆರಳಾಗಿದೆ.
ಹಾಂ, ಅದು ನೆರಳಾಗಿದೆ.
ಹ್ಞೂ.
ಅದು ನೀನು ಬಂದು ರಂಪ ತಗೊಂಡು ಸರ್ರ ಅಂತ ಕಟ್ ಮಾಡಿಬಿಟ್ರೆ ಅದು ಪ್ರಕೃತಿ ಒಪ್ಪಲ್ಲ ನಿನಗೆ.
ಗೊತ್ತಾ ಗೊತ್ತಾಗುತ್ತೆ.
ಸೊ ಅದೇ ಥರ ಹಳೆ ಮನೆಗಳು ತೆಗೆಯುವಾಗ ಸ್ವಲ್ಪ ಹೊಸ್ಲು ಗಿಸ್ಲು ಪೂಜೆ ಮಾಡಿ ಅದು 4 ಜನಕ್ಕೆ ಊಟ ಹಾಕಿ ಆಮೇಲೆ ತೆಗೆದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ಅದು ಕರ್ಮ ಕಳಿಬೇಕದು.
ನಾಲ್ಕಾರು ಜನಕ್ಕೆ ಊಟ ಹಾಕ್ಬೇಕು. ಹೌದು ಸರ್.
ಆ ಥರ ನಾನು ಎಲ್ಲರಿಗೂ ನಾನು ಹೇಳ್ತಾಯಿದ್ದೀನಿ, ಯಾರೂ ಮಾಡಲ್ಲ ಹಂಗೆ. JCB ತಗೊಂಬಂದು ತಳ್ಬಿಡ್ತಾರೆ, ಹಂಗೆ ಮಾಡಬಾರ್ದು, ಓಕೆನಾ?
ಹೌದು ಸರ್. Okay sir.
ಯಾಕಂದರೆ ಬಾಳಿ ಬದುಕಿರೋ ಮನೆ ಅದು. ನೀವೆಲ್ಲ ಚಿಕ್ಕ ವಯಸ್ಸಲ್ಲಿ ತಾನೇ ಬೆಳೆದಿರೋದು,
ಹೌದಪ್ಪಾಜಿ.
ಹೌದು ಸರ್.
ಅದರಿಂದ ಹಂಗೆ ಮಾಡು. ಈಗ ಇದೆಲ್ಲ ಮುಗಿಸ್ಬಿಟ್ಟಿದ್ಯಾ, ಈಗೇನು ಮಾಡು, ನಾನು ಹೇಳ್ದಂಗೆ ಮಾಡು.
ಸರಿಯಪ್ಪ.
ಬಿಳಿ ಸಾಸಿವೆ ಕಲ್ಲುಪ್ಪು ಎಲ್ಲ ಹಾಕಿ ಸ್ವಲ್ಪ ನೀರು ಚೆನ್ನಾಗಿ ಬಿಟ್ಟು ಅದನ್ನು ಸ್ವಲ್ಪ ನೆಗೆಟಿವ್ ಎನರ್ಜಿ ಇದು ಮಾಡಿ, ನಿಮ್ಮ ಮನೆ ದೇವರು ನಿಮ್ಮ ಹಿರಿಯರಿದಾರಲ್ಲ, ತಾತ ಕಟ್ಟಿದ್ನಲ್ಲ, ಅವ್ರನ್ನೆಲ್ಲ ನೆನೆಸ್ಕೊಂಡು ನಾಳೆ ಪೂಜೆ ಮಾಡು ಬಸವ ಜಯಂತಿ ದಿವಸ.
ಆಯ್ತಪ್ಪ. ನಮ್ಮ ತಾತ. ಹಾಂ, ಬಸವ ಜಯಂತಿ 1ನೇ ತಾರೀಕು ಮಾಡ್ತೀನಿ ಅಪ್ಪಾಜಿ.
ಹಾಂ, ಅವ್ರನ್ನೆಲ್ಲ ನೆನೆಸ್ಕೊ. ಹಾಂ, ಒಂದೇ ತಗೊಂಡ್ಬರ್ತೀನಿ. ಆಯಿತು ಮಾಡು, ಅವತ್ತೇ ಮಾಡು.
ಆಯ್ತಪ್ಪ.
ನನ್ನ ಪೂಜಾರಿ ಸಿಗ್ತಾಯಿಲ್ಲ ಅಂತ.
ಇಲ್ಲ ಅಪ್ಪಾಜಿ, ಅವತ್ತಿಗೆ ಡೇಟ್ ತಗೊಂಡಿದ್ದೀನಿ ಅಪ್ಪಾಜಿ.
ಹಾಂ, ಆಯಿತು, ಅವತ್ತೇ ಮಾಡು. ಮಾಡಿ ದೊಡ್ಡವ್ರಿಗೆ ನೆನೆಸ್ಕೊ, ನಿಮ್ಮ ಹಿರಿಯರು, ನಿಮ್ಮ ಅಪ್ಪ ಅಮ್ಮ ಅವ್ರ ಆಶೀರ್ವಾದ ತಗೊಂಡು.
ಆಯ್ತಪ್ಪ. ನಮ್ಮ ತಾತ, ನಮ್ಮ ಅಜ್ಜಿ ಎಲ್ಲ ನೆನೆಸ್ಕೊತಾರೆ.
ಹೌದು, ಭೂಮಿ ತಾಯಿ ಪೂಜೆ ಮಾಡಿ, ಏನೋ ತಪ್ಪು ಮಾಡಿದ್ದೀನಿ, ನಾನೊಂದು ಮನೆ ಕಟ್ಟಬೇಕು ಅಂತ ಆಸೆ ಇದೆ, ಇದೇ ಜಾಗದಲ್ಲಿ ಕೆಡವಿದ್ದೀನಿ, ನಾನು ನಮ್ಗೆ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಷ್ಟೆ, ಏನಾಗಲ್ಲ, ಓಕೆನಾ?
ಹಾಂ, ಹೌದು. ಆಯ್ತಪ್ಪಾಜಿ, ಖಂಡಿತ ಮಾಡ್ತೀನಪ್ಪಾಜಿ.
ಹಾಂ, ಹಂಗೆ ಮಾಡಿ ಒಳ್ಳೇದಾಗತ್ತೆ.
ಹ್ಞೂ, ಸರಿ.
Okay, thank you.
Thank you.